ಕಾಸರಗೋಡಿನ ಮಧೂರಿನ ಶ್ರೀ ಮದನಂತೇಶ್ವರ ಸಿದ್ಧಿವಿನಾಯಕ ದೇವಸ್ಥಾನದ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ಹಾಗೂ ಮೂಡಪ್ಪ ಸೇವೆಯು ವಿಜೃಂಭಣೆಯಿಂದ ನಡೆಯಲಿದ್ದು, ಶ್ರೀ ಕ್ಷೇತ್ರದಲ್ಲಿ ಮಹಾದ್ವಾರ, ರಾಜಗೋಪುರ ಮತ್ತು ರಾಜಾಂಗಣದ ಲೋಕಾರ್ಪಣಾ ಕಾರ್ಯಕ್ರಮವು ನಡೆಯಿತು.
ಮಧೂರು ಶ್ರೀ ಮದನಂತೇಶ್ವರ ಸಿದ್ಧಿವಿನಾಯಕ ದೇವಾಲಯದ ನವೀಕರಣದ ಅಂಗವಾಗಿ ಕೊಡುಗೆ ದಾನಿಗಳಾದ ಸದಾಶಿವ ಶೆಟ್ಟಿ ಕನ್ಯಾನ ಅವರು ಸ್ವತಃ ಸಂಪೂರ್ಣ ವೆಚ್ಚವನ್ನು ಭರಿಸಿ ನಿರ್ಮಿಸಿಕೊಟ್ಟ ಮಹಾದ್ವಾರವನ್ನು ಹಾಗೂ ಭವ್ಯ ರಾಜಾಂಗಣದ ಲೋಕಾರ್ಪಣೆಯನ್ನ ಗಣ್ಯರು ನೆರವೇರಿಸಿದರು. ನಂತರ ನಡೆದ ಸಭಾ ಕಾರ್ಯಕ್ರಮವನ್ನು ಯತಿವರ್ಯರ ಉಪಸ್ಥಿತಿಯಲ್ಲಿ ದೀಪ ಬೆಳಗಿಸಿ ಉದ್ಘಾಟಿಸಲಾಯಿತು. ಸಮಾರಂಭದಲ್ಲಿ ಭಾಗವಹಿಸಿದ ಶ್ರೀಮದ್ ಎಡನೀರು ಮಠದ ಜಗದ್ಗುರು ಶ್ರೀ ಶಂಕರಾಚಾರ್ಯ ಸಂಸ್ಥಾನಂನ ಪರಮಪೂಜ್ಯ ಶ್ರೀ ಸಚ್ಚಿದಾನಂದ ಭಾರತಿ ಶ್ರೀ ಪಾದಂಗಳವರು ಆಶೀರ್ವಚನ ನೀಡಿ, ಐತಿಹಾಸಿಕ ಶತಮಾನದ ಕಾರ್ಯಕ್ರಮ ನಡೆಯುತ್ತಿದೆ. ದೇವಾಲಯಗಳ ಅಂಗರಚನೆಗಳ ಪ್ರಾಮುಖ್ಯದ ಭಾಗವಾಗಿ ರಾಜಗೋಪುರ ಲೋಕಾರ್ಪಣೆಗೊಂಡಿದೆ ಎಂದರು.
ಮಧೂರು ಶ್ರೀ ಮದನಂತೇಶ್ವರ ಸಿದ್ಧಿವಿನಾಯಕ ದೇವಸ್ಥಾನ ಇದರ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ಹಾಗೂ ಮೂಡಪ್ಪ ಸೇವೆಯ ಕಾರ್ಯಕ್ರಮದ ಮೊದಲ ಭಾಗವಾಗಿ ಇವತ್ತು ರಾಜಗೋಪುರದ ಉದ್ಘಾಟನಾ ಕಾರ್ಯಕ್ರಮ ನಡೀತಾ ಇದೆ. ಜಿಲ್ಲೆಯ ಮತ್ತು ಜಿಲ್ಲೆಯ ಹೊರಗಿನ, ರಾಜ್ಯದ ಹೊರಗಿನ ಆಸ್ತಿಕರು, ಹಿಂದೂ ಬಾಂಧವರು ಸುಮಾರು ಒಂದು ದಶಕಗಳಿಗಿಂತೂ ಹೆಚ್ಚು ನಿರೀಕ್ಷಿಸಿದ್ದಂತಹ ಒಂದು ಐತಿಹಾಸಿಕ ಶತಮಾನದ ಕಾರ್ಯಕ್ರಮ ಇವತ್ತು ಇಲ್ಲಿ ಈ ರಾಜಗೋಪುರದ ಉದ್ಘಾಟನೆಯೊಂದಿಗೆ ಇವತ್ತು ಚಾಲನೆ ಪಡೀತಾ ಇದೆ. ನಮ್ಮ ಆತ್ಮೀಯರಾದಂತಹ ದಾನಿಗಳು ಆದಂತಹ ಕನ್ಯಾನ ಸದಾಶಿವ ಶೆಟ್ಟಿ ಅವರ ಒಂದು ಮುತುವರ್ಜಿಯಲ್ಲಿ ಅವರ ಒಂದು ಸೇವೆಯ ರೂಪವಾಗಿ ಇವತ್ತು ಈ ದ್ರಾವಿಡ ಶೈಲಿಯ ಬಹಳ ಸುಂದರವಾದಂಥ ರಾಜಗೋಪುರ ಇವತ್ತು ಸಮರ್ಪಣೆಗೊಳ್ತಾ ಇದೆ. ರಾಜಗೋಪುರ ಅನ್ನುವಂಥದ್ದು ದೇವಸ್ಥಾನದಲ್ಲಿ ಬಹಳ ಮಹತ್ವ ಪಡೆಯುವಂಥ ಒಂದು ಶಿಲ್ಪ. ಕೆಲವೊಮ್ಮೆ ನಮಗೆ ಯಾವತ್ತು ದೇವಳದ ಒಳಗೆ ಬಂದು ದೇವರಿಗೆ ನಮಸ್ಕರಿಸುವಂಥ ಕೆಲವೊಮ್ಮೆ ಅವಕಾಶಗಳಿರುವುದಿಲ್ಲ, ಕೆಲವೊಮ್ಮೆ ಸಂದರ್ಭಗಳಿರುವುದಿಲ್ಲ. ಆಗಿರುವಾಗ ಹೊರಗಿಂದಲೇ ನಾವು ಆ ರಾಜಗೋಪುರವನ್ನು ನೋಡಿ ಅದರ ಶಿಖರಕ್ಕೆ ನಮ್ಮ ವಂದನೆಯನ್ನು ಸಲ್ಲಿಸಿದರೂ ನೇರವಾಗಿ ಅದು ಅಲ್ಲಿಯ ಸಾನ್ನಿಧ್ಯವನ್ನು ತಲುಪುತ್ತದೆ ಅನ್ನೋದು ನಮ್ಮ ನಂಬಿಕೆ.
ಶ್ರೀ ಕ್ಷೇತ್ರ ಒಡಿಯೂರಿನ ಶ್ರೀ ಗುರುದೇವದತ್ತ ಸಂಸ್ಥಾನದ ಶ್ರೀ ಗುರುದೇವಾನಂದ ಸ್ವಾಮೀಜಿಯವರು ಆಶೀರ್ವಚನ ನೀಡಿ, ಮಧೂರು ಕ್ಷೇತ್ರದಲ್ಲೂ ಭಕ್ತರ ಸಂಗಮ ಆಗಿದೆ, ಬ್ರಹ್ಮಕಲಶೋತ್ಸವ ಉನ್ನತಿಗೆ ಮುನ್ನುಡಿ ಬರೆದಂತಾಗಿದೆ ಎಂದರು.
ಎಲ್ಲ ನಾಯಕರಿದ್ದಾರೆ, ಹಲವಾರು ನಾಯಕರಿದ್ದಾರೆ ಎಂದು ಎಲ್ಲ ನಾಯಕರಿಗೆ ಆದರ್ಶವಾದ ಒಬ್ಬ ನಾಯಕನಿದ್ದರೆ ಅದು ಸಿದ್ಧಿವಿನಾಯಕ ಅಂತ ತೋಜ್ಪಾದಕ್ಕೊಂಚ ಕೀರ್ತಿ ಉಂಡು. ಒಂಜಿ ಡಾಕ್ಯುಮೆಂಟ್ರಿ ಅದರಲ್ಲಿ ಇತ್ತನೆ ಮಂತನಂಚಿನ ವಿಷಯ ನಮ್ಮ ದುಂಬುದಿಯೋಡು ನಿಜವಾದ ಒರಿಪುನಂಚಿನ ವಿಷಯ. ಇತಿಹಾಸದ ಬೊಟ್ಟುಂಡು ನೆನೊಂಜಿ ಸೇರ್ಪಾಡೆ ನಾನೆಂದಿ ಕೆಂಡ ಮದರು ಇಂಪಿನ ಅಪ್ಪೆಗೊಂಜಿ ನೆಂಪುದಲ್ಪ ಕಟ್ಟೆ ಕಟ್ಟದೆ ಇರತ್ತ, ಒಂಜಿ ಒರಿಪು ಮಲ್ತದೆ ಇರತ್ತ. ಆ ಕೂಟದಕ್ಲೆಗ್ಲ ಒಂಜಿ ಎಡ್ಡೆಪ್ಪುನ ಈ ಸಂದರ್ಭ ಏನು ಪಂಡ ಒಂದುಲ್ಲೆ. ನಡಪಿಂಚಿ ಕಾರ್ಯಗಳು ಮಾತ ನಿರ್ವಿಘ್ನವಾದ ನಡಪಾವಡು ಆ ದೇವರೆಡ ಪ್ರಾರ್ಥನೆ ಮಂತೊಂದು ಆರು ವಿಘ್ನಲ ಕೊಣದು ಪಾಡುವೆರು, ನಿರ್ವಿಘ್ನಲ ಮನ್ಪುಲೆ ರಡ್ಡುಲ ಅರೆಡ ತಾಕತ್ತುಂಡು. ನಮ್ಮ ನಡಕೆ ಎಂಚೊಂಡ ಐಕ್ ಸರಿಯಾದ ಅವು ವಿಘ್ನಲವು ನಿರ್ವಿಘ್ನಲವು. ಅಣ್ಣ ನಮ್ಮ ಭಕ್ತರಿಗೆ ಮಾತ ನಿರ್ವಿಘ್ನ ಮಲ್ಪೊಡು ಒಂದು ಆ ದೇವರೆಡ ಪ್ರಾರ್ಥನೆ ಮಂತೊಂದು.
ಕೊಂಡೇವೂರು ಶ್ರೀ ನಿತ್ಯಾನಂದ ಯೋಗಾಶ್ರಮದ ಶ್ರೀ ಯೋಗಾನಂದ ಸ್ವಾಮೀಜಿಯವರು ಅನುಗ್ರಹ ಸಂದೇಶವನ್ನ ನೀಡಿದರು.
ಇವತ್ತು ಆರಂಭ ರಾಜಗೋಪುರದ ಉದ್ಘಾಟನೆಯೊಂದಿಗೆ ಆಗಿದೆ. ನಮ್ಮ ಸದಾಶಿವ ಶೆಟ್ಟರ ಹೆಸರು ನಮ್ಮ ಜಿಲ್ಲೆಯಲ್ಲಿ ಮಾತ್ರವಲ್ಲ, ಎಲ್ಲ ಕಡೆ ಬಹಳ ಸದ್ದು ಮಾಡ್ತಾ ಇದೆ. ದಾನ ಕೊಡಬೇಕು, ದಾನ ಕೊಡಬೇಕು ಎಂಬಂತಹ ಚಿಂತನೆ ಎಲ್ಲರಲ್ಲಿ ಮುಟ್ಟುವಂತೆ ಬಹಳಷ್ಟು ಜನವನ್ನು ಅವರು ಪ್ರೇರಿಸುವಲ್ಲಿ ದೊಡ್ಡ ಕೊಡುಗೆ ಕೊಡ್ತಾ ಇದ್ದಾರೆ. ದೇವಸ್ಥಾನದ ರಾಜಗೋಪುರ ಅಂದರೆ ದೇವಸ್ಥಾನಕ್ಕೆ ಭಕ್ತರನ್ನು ಸ್ವಾಗತಿಸುವ ದಾರಿ. ಭಗವಂತನ ಕಡೆಗೆ ಭಕ್ತರು ಸೇರಬೇಕು, ಭಗವಂತನನ್ನು ಭಕ್ತಿಯಿಂದ ಪೂಜೆ ಮಾಡಬೇಕು ಮತ್ತು ನಮ್ಮ ಬದುಕನ್ನು ಪಾವನಗೊಳಿಸಬೇಕು. ಇವತ್ತೊಂದು ದೇವಸ್ಥಾನದ ಜೀರ್ಣೋದ್ಧಾರದಿಂದ ಹಿಡಿದು ಈಗ ಮುಂದೆ ನಡೆಯುವಂಥ ಎಲ್ಲ ಉತ್ಸವಗಳ ಸಂದರ್ಭದಲ್ಲಿ ನಡೆಯುವಂಥದ್ದು ಭಕ್ತ ಜನರ ತನುಮನಧನ ಸಮರ್ಪಣೆಯ ಮಹತ್ ಯಜ್ಞ.
ಬಹುಭಾಷಾ ನಟ ಸುಮನ್ ತಲ್ವಾರ್ ಅವರು ಮಾತನಾಡಿ, ಧಾರ್ಮಿಕತೆಯ ಮೂಲಕ ಇಂದು ನಾವೆಲ್ಲ ಒಂದು ಸಾನ್ನಿಧ್ಯದಲ್ಲಿ ಸೇರಿದ್ದೇವೆ. ಎಲ್ಲರ ಸಹಕಾರದಿಂದ ಸಮಾಜ ಅಭಿವೃದ್ಧಿಯಾಗಲು ಸಾಧ್ಯ. ಅಂತಹ ಒಂದು ಯೋಗ ಇಂದು ಮಧೂರು ಕ್ಷೇತ್ರದಲ್ಲಿ ಆಗಿದೆ ಎಂದು ಹೇಳಲು ಹೆಮ್ಮೆ ಪಡುತ್ತಿದ್ದೇನೆ ಎಂದರು.
ಅಂಚನೆ ನಮ್ಮ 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 ದೇವಸ್ಥಾನ ಕಾಪಾಡೋಡು. ಈತ ಕಷ್ಟ ಬೀದ ಆರು ಸದಾಶಿವರ್ನ ಕನ್ಬತ್ತದ ಆತಾರ ಆರು ಕಷ್ಟ ಬೀದಿನ ಕಾಸು ಕನ್ಬತ್ತು ಮೂಲ ಕೋರ್ತೇರು ಆರು ಓಲು ಪುಟ್ಟಿದ್ದೇರು ಒಂದು ಓಲು ಏರೆಗಳ ಗೊತ್ತಿತ್ತು. ಬಟ್ ದೇವರನ್ನ ಆಶೀರ್ವಾದ ಇದು ಯಾನುಲ್ಲ ಪಂಡೆ ದೇವರನ್ನ ಕ್ಯಾರೆಕ್ಟರ್ ಮಲ್ತೆ ಬಂದು ಯಾನೇರು ಯಾನ್ ತುಳುನಾಡಿದೆ ಎಂಕ್ ಬೈದಿನಿ ತೆಲುಗುಡು ಒಂಜಿ ಫೇಮ್ ಯಾನ್ ಮಲ್ತಿದ್ದೀನಿ ವೆಂಕಟರಮಣ ತಿರುಪತಿ ವೆಂಕಟರಮಣ ಕ್ಯಾರೆಕ್ಟರ್ ಅನ್ನಮಯ್ಯ ಪಿಕ್ಚರ್ಡ್ ರಾಮನ ಕ್ಯಾರೆಕ್ಟರ್ ಇಂಚಿನ ಒಂದು what is this ಓಲುಂಡು link. So ದೇವರನ್ನ ಆಶೀರ್ವಾದ ಉಂಡು ಎಂಕ್ ಬಂದು ಯಾನ್ ಧೈರ್ಯಡ ಉಲ್ಲ ಯಾನ್ ಅಪ್ಪಮ್ಮನ ಆಶೀರ್ವಾದ ಎಂಕ್ ಉಲ್ಲ ಯಾನ ಗುರುನಕುಲು ಪೂರ ಕ್ಲೇಗ್ಲ ಯಾನ್ ಪಾದಾಭಿ ನಮಸ್ಕಾರ ಪಂಡದು ನಿಕ್ಲೆ ಪೂರೇಗ್ಲ ಇನಿ ಈತ ಒಂದು ಪೊರ್ತು ಕೊರ್ನೆ ಎಂಕ್ ಟೈಮ್ ಪಾತೆರ ಕೊರ್ನೆ ಪೂರೇಗ್ಲ ಧನ್ಯವಾದ ಬಂದು ಯಾನ್ ಪಂಡಿನ ಕುಡಲ ಪನ್ಪಾನ ಏರೆಲ್ಲ ಮನಸ್ಸನ್ನ ಯಾನ್ ಬೇನೆ ಮಲ್ಪಡು ಬಂದು ಹತ್ತು ನಮ್ಮ ಪೂರ ಹಿಂದೂಯಿಸಮ್ ಎಸ್ ಹಿಂದೂಯಿಸಮ್ ನಮ್ಮ ಎದುರ್ಕೊಂಡು ಪೋ ನಮ್ಮ ಕೊಂಡ್ಪೋ ನಮ್ಮ ಏರ್ ಕೊಂಡ್ಪೋಪಿನ್. Who is going to take Hinduism forward? We are suppose to take Hinduism forward. Nobody else will take Hinduism forward. It is our duty. Not just come to the temple, pray and put vibhuti or tilak and go. We have to spread the message. We have to protect the temple. We have to protect the faith.
ಇದೇ ವೇಳೆ ಕ್ಷೇತ್ರಕ್ಕಾಗಿ ಶ್ರಮಿಸಿದ ಸಾಧಕರನ್ನು ಗುರುತಿಸಿ ಗೌರವಿಸಲಾಯಿತು.
ಈ ಸಂದರ್ಭದಲ್ಲಿ ಮಾಣಿಲ ಕ್ಷೇತ್ರದ ಶ್ರೀ ಮೋಹನದಾಸ ಪರಮಹಂಸ ಸ್ವಾಮೀಜಿ, ಮಹಾದ್ವಾರದ ದಾನಿಗಳಾದ ಸದಾಶಿವ ಶೆಟ್ಟಿ ಕನ್ಯಾನ, ಮಹಾಬಲೇಶ್ವರ ಭಟ್ ಎಡಖಾನ, ಐಕಳ ಹರೀಶ್ ಶೆಟ್ಟಿ, ನಾಡೋಜ doctor G Shankar, K K Shetty Kuttikar, Raghuram Shetty Kanyana, BK Madhur, Satish Shetty Patla, K Narayan Nayak, Brahmakalashotsava ಸಮಿತಿಯ ಅಧ್ಯಕ್ಷರಾದ ಡಾಕ್ಟರ್ ಬಿಎಸ್ ರಾವ್, ದಯಾಸಾಗರ್ ಚೌಟ, ಬ್ರಹ್ಮಕಲಶೋತ್ಸವ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಜಯದೇವ ಖಂಡಿಗೆ ಹಾಗೂ ಬ್ರಹ್ಮಕಲಶೋತ್ಸವ ಸಮಿತಿಯ ಸರ್ವ ಸದಸ್ಯರು, ಅರ್ಚಕ ವೃಂದ, ನೌಕರ ವೃಂದದವರು ಉಪಸ್ಥಿತರಿದ್ದರು. ಪುರುಷೋತ್ತಮ್ ಭಂಡಾರಿ ಅಡ್ಯಾರ್ ಕಾರ್ಯಕ್ರಮವನ್ನು ನಿರೂಪಿಸಿದರು. ಪುಷ್ಪರಾಜ್ ಶೆಟ್ಟಿ, V4 news, Kasaragod.